ಒಂದು ಶಾಂತವಾದ ಹಳ್ಳಿಯಲ್ಲಿ ಪ್ರಕೃತಿಯ ಮಿಡಿತ ಮಧ್ಯೆ ಅಣ್ಣಮ್ಮ ಎಂಬ ವಯಸ್ಸಾದ ಅಜ್ಜಿ ವಾಸಿಸುತ್ತಿದ್ದಳು. ಅವಳ ಮನೆ ದೊಡ್ಡದಲ್ಲ, ಆದರೆ ಮನಸ್ಸು ತುಂಬಾ ದೊಡ್ಡದು, ಎಲ್ಲರಿಗೂ ಜ್ಞಾನ ಹಂಚುವ ಸ್ವಭಾವ. ಒಂದು ದಿನ ಮಧು ಎಂಬ ಹುಡುಗ ಬೇಸರಗೊಂಡ ಮುಖದಿಂದ ಅಜ್ಜಿ ಮನೆಗೆ ಬಂದ. ಮಧು ಅಜ್ಜಿಯನ್ನು ನೋಡಿ ತಕ್ಷಣವೇ ಕಣ್ಣೀರಿನಿಂದ ತುಂಬಿದ ಸ್ವರದಲ್ಲಿ ಹೇಳಿದ, ಅಜ್ಜಿ, ನಾನ್ ಏನ್ ಮಾಡಿದ್ರೂ ತಪ್ಪಾಗ್ತಿದೆ. ಯಾರೂ ನನ್ನನ್ನು ಪ್ರಶಂಸಿಸೋದಿಲ್ಲ. ನನಗೆ ಯಾವುದೂ ಸರಿಯಾಗಿ ಆಗುವುದಿಲ್ಲ. ಅಜ್ಜಿ ಮಧುವಿನ ಕೈ ಹಿಡಿದು ಮರವಿನ ಹತ್ತಿರಕ್ಕೆ ಕರೆದುಕೊಂಡು ಹೋದಳು. ಅವಳು ಮರವನ್ನು ತೋರಿಸಿ ಕೇಳಿದಳು, ಮಧು, ಈ ಮರಕ್ಕೆ ಬಿಸಿಲು ಹೊಡೆಯುತ್ತೆ, ಮಳೆ ತಟ್ಟುತ್ತೆ, ಗಾಳಿ ಬೀಳುತ್ತೆ. ಆದರೂ ಇದು ಯಾಕೆ ಬಿದ್ದೋಗಿಲ್ಲ ಗೊತ್ತಾ? ಮಧು ತಲೆಯಾಡಿಸಿ, ಗೊತ್ತಿಲ್ಲ ಅಜ್ಜಿ ಎಂದ. ಅಜ್ಜಿ ನಗುತ್ತಾ ಹೇಳಿದಳು, ಏಕೆಂದರೆ ಇದರ ಬೇರು ಮಣ್ಣಲ್ಲಿ ಗಟ್ಟಿಯಾಗಿ ಬೇರೂರಿದೆ. ಮನುಷ್ಯರೂ ಹೀಗೆ, ಮನಸ್ಸು ಗಟ್ಟಿಯಿದ್ದರೆ ಯಾವುದೇ ಕಷ್ಟದಲ್ಲಿ ಜಗ್ಗೋಲ್ಲ. ನಂತರ ಅಜ್ಜಿ ಹೊಲದ ಕಡೆ ತೋರಿಸಿ ಹೇಳಿದಳು, ರೈತನು ಇಂದು ಬೀಜ ಬಿತ್ತಿದರೆ ನಾಳೆ ಗಿಡ ಬರುತ್ತದಾ? ಮಧು, ಇಲ್ಲ ಅಜ್ಜಿ. ಹಾಗಾದರೆ ಅವನು ನಿಲ್ಲಿಸುತ್ತಾನಾ? ಇಲ್ಲ. ಏಕೆಂದರೆ ಪ್ರಕೃತಿ ಕಲಿಸುತ್ತೆ, ತಾಳ್ಮೆಯ ಫಲ ಸಿಹಿ. ಅವಳು ಮುಂದಾಗಿ ಹೇಳಿದಳು, ಸಣ್ಣ ಪ್ರಯತ್ನವೂ ದಿನೇ ದಿನೇ ಬೆಳೆದರೆ ದೊಡ್ಡ ಫಲ ಕೊಡುತ್ತದೆ. ಆ ಕ್ಷಣದಲ್ಲಿ ಮರವಿನ ಮೇಲೆ ಒಂದು ಚಿಟ್ಟೆ ಹಾರಿತು. ಅಜ್ಜಿ ಅದನ್ನು ತೋರಿಸಿ ಹೇಳಿದಳು, ನೋಡು ಮಧು, ಚಿಟ್ಟೆಗೆ ತನ್ನ ಗಾತ್ರ ಗೊತ್ತು, ಆದರೂ ಗಾಳಿ ಜೋರಾದರೂ ಹಾರೋದನ್ನು ಬಿಡೋದಿಲ್ಲ. ನಿನಗೂ ನಿನ್ನ ಶಕ್ತಿ ಗೊತ್ತಾಗಬೇಕು. ಸಣ್ಣವನಾದರೂ ದೊಡ್ಡ ಕನಸುಗಳನ್ನು ಹಾರಿಸಬಹುದು. ಅಜ್ಜಿ ನಿಂತು ಆಕಾಶದ ಕಡೆ ತೋರಿಸಿ ಹೇಳಿದಳು, ಪ್ರತಿದಿನ ರಾತ್ರಿ ಬರುತ್ತೆ, ಕತ್ತಲೆ ಬರುತ್ತೆ, ಆದರೂ ಬೆಳಿಗ್ಗೆ ಮತ್ತೆ ಬೆಳಕು ಬರುವುದು ಯಾರೂ ತಡೆಯಿಲ್ಲ. ಜೀವನ ಕೂಡ ಹೀಗೆ ಮಧು, ಒಂದು ದಿನ ಕೆಟ್ಟಿದ್ದರೆ ಮತ್ತೊಂದು ದಿನ ಹೊಸದು. ಮಧುವಿನ ಮನಸ್ಸು ಮೊದಲ ಬಾರಿಗೆ ಲಘುವಾಯಿತು. ಅವನ ಮುಖದಲ್ಲಿ ಚಿಕ್ಕ ನಗು ಮೂಡಿತು. ಅವನು ಅಜ್ಜಿಯ ಬಳಿ ಬಂದು ಹೇಳಿದ, ಅಜ್ಜಿ, ನಾನು ಅರ್ಥ ಮಾಡಿಕೊಂಡೆ. ಮರದಂತೆ ಗಟ್ಟಿಯಾಗಿ ನಿಲ್ಲಬೇಕು, ಬೀಜದಂತೆ ನಿಧಾನವಾಗಿ ಬೆಳೆದರೂ ಸರಿ, ಚಿಟ್ಟೆಯಂತೆ ನಂಬಿಕೆ ಇರಬೇಕು, ಸೂರ್ಯೋದಯದಂತೆ ಹೊಸ ಆರಂಭ ಮಾಡಬೇಕು. ಅಜ್ಜಿಯವನ ತಲೆಯ ಮೇಲೆ ಕೈಯಿಟ್ಟು ನಗುತ್ತ ಹೇಳಿದಳು, ಮಧು, ಇದು ನಾನಲ್ಲ ಕಲಿಸಿದ ಪಾಠ, ಪ್ರಕೃತಿಯೇ ನಿನ್ನ ಜೊತೆ ಮಾತನಾಡಿದೆ. ಪ್ರಕೃತಿಯನ್ನು ಕೇಳುವ ಕಿವಿ ಬೇಕು, ಕಂಡ ನಂತರ ನಡೆದುಕೊಳ್ಳುವ ಧೈರ್ಯ ಬೇಕು. ಮಧು ಹೊಸ ನಂಬಿಕೆಯಿಂದ ಮನಕಡೆ ಹೆಜ್ಜೆಯಿಟ್ಟ. ಜೀವನವೇ ಹೊಸದಾಗಿ ಕಾಣಿಸಿತು. ಜೀವನದಲ್ಲಿ ದೊಡ್ಡ ಪಾಠಗಳು ಪ್ರಕೃತಿಯಿಂದ ಬರುತ್ತವೆ. ನೋಡುವ ಕಣ್ಣು, ಕೇಳುವ ಹೃದಯ ಇರಬೇಕು.